Management of mad monkey mind. 3M ಅಂತಂದರೆ ಮ್ಯಾಡ್ ಮಂಕಿ ಮೈಂಡ್. ಅದನ್ನು ಮ್ಯಾನೇಜ್ ಮಾಡುವುದು ಹೇಗೆ? ಸಾಧಾರಣ ವ್ಯಕ್ತಿಗಳು, ಸಾಧಾರಣ ಮನಸ್ಸುಗಳು ಅಸಾಧಾರಣವಾಗಿ ದೊಡ್ಡದಾಗಿ ಬೆಳೆಯುವುದು ಹೇಗೆ ಅಂತ. ಅದರಲ್ಲಿ ಇವತ್ತಿನ ಸಬ್ಜೆಕ್ಟು ಒಂದು, ನಾವೆಲ್ಲರೂ ನೋಡಿದ್ದೀವಿ, ಮನೆಯ ಮೇಲೆ ಓವರ್ ಹೆಡ್ ಟ್ಯಾಂಕ್ ಇರುತ್ತೆ, ಕೆಳಗಡೆ ಸಂಪಿರುತ್ತೆ, ಅದಕ್ಕೆ ಕನೆಕ್ಟೆಡ್ ಓವರ್ ಹೆಡ್ ಟ್ಯಾಂಕಿಂದ ನಲ್ಲಿಗಳನ್ನು ಬಿಟ್ಕೊಂಡಿರ್ತೀವಿ. ಇದೊಂದು ಥೀಮ್ ಆಗಿ ನೋಡ್ಬೋದು. ಓವರ್ ಹೆಡ್ ಟ್ಯಾಂಕ್ ತುಂಬ್ತಾನೇ ಇರಬೇಕು, ನಲ್ಲಿಗಳಿಂದ ನಾವು ನೀರುಗಳನ್ನು ಬಿಟ್ಕೋತಾನೆ ಇರಬಹುದು. ಇದು ನೀರಿಗೆ ಹೋಲಿಕೆ ಆದ್ರೂ ಕೂಡ ಎಲೆಕ್ಟ್ರಿಸಿಟಿನೂ ಹೀಗೆ, ಹಾಗೆ ನಮ್ಮ ಸಂಪನ್ಮೂಲಗಳು ಹೀಗೆ ಆಗಿರಬೇಕು. ಒಂದು ಸಂಪನ್ಮೂಲ ಹಣ ಅಂತ ಅನ್ಕೊಳ್ಳೋಣ. ನಮಗೆ ನಲ್ಲಿಗಳು ಅಂತಂದರೆ ಎಕ್ಸ್ಪೆಂಡಿಚರ್ಸ್, ಓವರ್ ಹೆಡ್ ಟ್ಯಾಂಕ್ ಅಂದರೆ ಇನ್ಕಮ್ ಅಂತ. ಇನ್ಕಮ್ ತುಂಬ್ತಾನೇ ಇರಬೇಕು, ಎಕ್ಸ್ಪೆಂಡಿಚರ್ ಆಗ್ತಾನೇ ಇರಬೇಕು. ಇದು ಒಂದು ಸಾಧಾರಣ ವ್ಯಕ್ತಿಯಲ್ಲಾದರೆ ಅವನಿಗೆ ತಿಂಗಳಿಗೆ ಒಂದು ಸಲ ಸಂಬಳ ಬಂದರೂ ಸಾಕು, ಅವ್ರವ್ರ ಬಜೆಟಿಂಗ್ ಅವ್ರು ಮಾಡ್ಕೊಂಡಿರ್ತಾರೆ. ಆದರೆ ಅಸಾಧಾರಣವಾಗಿ ಬೆಳಿಬೇಕಂತಂದರೆ ಓವರ್ ಹೆಡ್ ಟ್ಯಾಂಕ್ ದೊಡ್ಡದಾಗಬೇಕು, ಓವರ್ ಹೆಡ್ ಟ್ಯಾಂಕಿಗೆ ನೀರು ತುಂಬುವಂತಹ ವ್ಯವಸ್ಥೆ ದೊಡ್ಡದಾಗಿರಬೇಕು. ಆವಾಗ ನಲ್ಲಿಗಳು ಜಾಸ್ತಿ ಇರುತ್ತೆ. ಉದಾಹರಣೆಗೆ ಒಂದು ಸಂಸ್ಥೆಯಲ್ಲಿ ಒಂದು 100 ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ಒಂದು ಬ್ಯಾಂಕ್ ಅಕೌಂಟ್ ತುಂಬುತ್ತಾ ಇದ್ದರೆ ಮಾತ್ರ ಎಷ್ಟು ಜನಕ್ಕೆ ಸಂಬಳ ಕೊಡ್ಲಿಕ್ಕೆ ಸಾಧ್ಯ. ಹೀಗೆ ಈ ಸಂಪನ್ಮೂಲಗಳು ಸಂಪಾದನೆಯ ಸಂಪನ್ಮೂಲಗಳಾಗಬೇಕು. ನಮ್ಮಲ್ಲಿ ಸಾಧಾರಣವಾಗಿ ಹಣ ಸಂಪಾದನೆ ಮಾಡೋದು ತಪ್ಪು, ಹಣ ನಮ್ಮನ್ನು ಕೊಲ್ಲುತ್ತೆ, ಹಣ ನಮ್ಮನ್ನು ಬೇರೆ ದಾರಿಗೆ ಎಳೆಯುತ್ತೆ, ಹಣ ನಮ್ಮನ್ನು ಮಿಸ್ಲೀಡ್ ಮಾಡುತ್ತೆ, ಹಣವೇ ಎಲ್ಲ ತೊಂದರೆಗಳು ಅನ್ನುವ ಒಂದು ಮನಸ್ಥಿತಿಯಲ್ಲೂ ಇದ್ದೀವಿ. ಆದರೆ ಒಂದು ದೊಡ್ಡ ಸಂಸ್ಥೆ, ಒಬ್ಬ ರಾಜ, PM, ಒಂದು CM, ಇವರೆಲ್ಲ ಬಜೆಟಿಂಗ್ ಮಾಡಬೇಕಾದ್ರೆ ಒಂದು ಕಡೆ ಇನ್ಕಮ್ ಚೆನ್ನಾಗಿದ್ದರೆ ಮಾತ್ರ ಇನ್ನೊಂದು ಕಡೆ ಎಕ್ಸ್ಪೆಂಡಿಚರ್ಸ್ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಆದಾಯ ಬರ್ತಾ ಇದ್ದಾಗ ಮಾತ್ರ ಆ ರಾಜ್ಯ, ಆ ಕಂಪನಿ, ಆ ವ್ಯವಸ್ಥೆ, ಆ ಮನೆ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಮನೆಯಲ್ಲಿ ಬೇಕಾದಷ್ಟು ಖರ್ಚುಗಳಿದೆ, ಮಕ್ಕಳಿದ್ದಾರೆ, ಶಾಲೆ ಖರ್ಚಿದೆ, ಹಾಗೆ ಸಂಪಾದನೆಯೂ ಜಾಸ್ತಿ ಆಗ್ತಾ ಇರಬೇಕು. ಹಾಗೆ ಒಂದು ಕಂಪನಿಯಲ್ಲಿ ಕೂಡ ನೂರಾರು ಜನ ಎಂಪ್ಲಾಯೀಸ್ ಇರಬೇಕಾದ್ರೆ ಅವರಿಗೆ ಬೋನಸ್ ಕೊಡಬೇಕು, ಅವರಿಗೆ ಸ್ಯಾಲ್ರಿ ಕೊಡಬೇಕು, ಟೈಮಿಗೆ ಕರೆಕ್ಟಾಗಿ ಕೊಡಬೇಕು, ಅವರಿಗೆ ಇನ್ಕ್ರಿಮೆಂಟ್ಸ್ ಕೊಡಬೇಕು. ಸಾಧಾರಣ ಮನಸ್ಥಿತಿಯಲ್ಲಿದ್ದಾಗ ಯಾಕಪ್ಪ ಇವೆಲ್ಲ ಅನ್ಸುತ್ತೆ. ಆದರೆ ಅಸಾಧಾರಣವಾಗಿ ಯೋಚನೆ ಮಾಡಿದಾಗ ಒಂದು 6 ತಿಂಗಳು ಮುಂಚೆನೇ ಈ ಥರದ ಸಂಪನ್ಮೂಲಗಳನ್ನು ಜೋಡಿಸಿ ಓವರ್ ಟ್ಯಾಂಕ್ ತುಂಬಿಸ್ಕೋತಾ ಇದ್ದರೆ ಈ ಖರ್ಚು ಅನ್ನುವಂತಹ ನಲ್ಲಿಗಳನ್ನು ನಾವು ಆರಾಮಾಗಿ ಇಟ್ಕೋಬಹುದು. ಯೋಚನೆ ಇಲ್ಲದೆ, ಗಾಬರಿ ಇಲ್ಲದೆ ನಮ್ಮೊಂದು ಬಜೆಟಿಂಗನ್ನು ಮಾಡ್ಕೋಬಹುದು. ಹೀಗೆ ಓವರ್ ಟ್ಯಾಂಕ್ ಮತ್ತು ನಲ್ಲಿ ನಮಗೆ ಒಂದು ಪವರ್ಫುಲ್ ಮೆಸೇಜನ್ನು ಕೊಡುತ್ತೆ. ಇನ್ಕಮ್ ಅರ್ನಿಂಗ್ ಯಾವತ್ತೂ ತಪ್ಪಲ್ಲ. ಆದರೆ ಆ ಇನ್ಕಮ್ ಅರ್ನಿಂಗಲ್ಲಿ ಲೀಗಲ್ ಆ್ಯಂಡ್ ಮಾರಲ್ ಮೀನ್ಸಲ್ಲಿ ಅರ್ನಿಂಗ್ ಮಾಡಿದಾಗ, ಸ್ವಲ್ಪ ಫಾಸ್ಟಾಗಿದ್ದಾಗ, ಸ್ವಲ್ಪ ಸಂಪಾದನೆಗಳನ್ನು ಚೆನ್ನಾಗಿ ಮಾಡಿದಾಗ ಆ ವ್ಯವಸ್ಥೆ ಲೀಗಲ್ ಆ್ಯಂಡ್ ಮಾರಲ್ ಅರ್ನಿಂಗ್ಸ್ ಯಾವುದಿದೆ ಅದಕ್ಕೆ ಟ್ಯಾಕ್ಸ್ಗಳನ್ನು ಕಟ್ಕೊಂಡು ಬಂದಾಗ ಆ ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ. ದಾಸರ ಪದ್ಯಗಳಲ್ಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಇದೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತಂದರೆ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ, ಗೆಜ್ಜೆಯ ಕಾಲ್ಗಳ ದನಿಯ ತೋರುತ್ತ, ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಸಜ್ಜನ ಸಾಧು ಪೂಜೆಯ ವೇಳೆಗೆ ಅಂತ ಹೇಳ್ತೀವಿ. ಅಂದರೆ ಲೀಗಲ್ ಮೀನ್ಸ್ ಆಗಿ ಅರ್ನಿಂಗ್ ಮಾಡಬೇಕು, ಆರಾಮಾಗಿ ಮಾಡಬೇಕು, ಎಲ್ಲರಿಗೂ ಗೊತ್ತಾಗೋ ಹಾಗೆ ಅರ್ನಿಂಗ್ ಮಾಡಬೇಕು, ಹಾಗೆ ಗೊತ್ತಿರುವುದಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಅಂದರೆ ಬ್ಲ್ಯಾಕ್ ಮನಿ ಇಡಬೇಡಿ, ಇಲ್ಲೀಗಲ್ ಮೀನ್ಸ್ಗಳನ್ನು ಸಂಪಾದನೆ ಮಾಡಬೇಡಿ, ಇಮ್ಮಾರಲ್ ಮೀನ್ಸಿಂದ ಸಂಪಾದನೆ ಮಾಡಬೇಡಿ ಅಂತ ದಾಸರ ಮೆಸೇಜ್ ಇದು. ಈ ಮೆಸೇಜನ್ನು ನಾವು ಓವರ್ ಹೆಡ್ ಟ್ಯಾಂಕ್ ತುಂಬಿಸ್ಕೊಳ್ಳೋದಕ್ಕೆ ಬಳಸ್ಕೋಬಹುದು. ಹಾಗೆ ಇವತ್ತಿನ ಸಬ್ಜೆಕ್ಟ್ ಓವರ್ ಹೆಡ್ ಟ್ಯಾಂಕ್ ಮತ್ತು ನಲ್ಲಿಗಳು, ಸಂಪಾದನೆ, ಸಂಪನ್ಮೂಲಗಳು ಮತ್ತು ಖರ್ಚುಗಳು.